ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ವಿ. ಅದರಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ಏನಿದೆ ಅಂತೇಳಿ ಮೊದಲು ತಿಳಿದುಕೊಳ್ಳೋಣ. ಚಂದ್ರನ ವ್ಯಾಸವು ಸರಿಸುಮಾರಾಗಿ ಭೂಮಿಯ ವ್ಯಾಸದ ನಾಲ್ಕನೇ ಒಂದರಷ್ಟಿದೆ. ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ದತ್ತಾಂಶಗಳನ್ನ ಏನನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ಒಂದನೇದ್ದು ಚಂದ್ರ, ಹೌದಾ, ಮತ್ತು ಭೂಮಿ. ನೋಡಿ, ಇಲ್ಲಿ ಚಂದ್ರನನ್ನ ಕೊಟ್ಟಿದ್ದಾರೆ, ಇಲ್ಲಿ ಭೂಮಿ, ಹೌದಾ? ಹಾಗಾದ್ರೆ ಈ ಚಂದ್ರನ ವ್ಯಾಸ, ಈ ಚಂದ್ರ ಈ ಚಂದ್ರನ ಒಂದು ವ್ಯಾಸ ಎಷ್ಟಾಗಿದೆ ಎಷ್ಟಿದೆ ಅಂದ್ರೆ ಸರಿಸುಮಾರಾಗಿ ಭೂಮಿಯ ಭೂಮಿಯ ವ್ಯಾಸದ ಭೂಮಿಯ ಭೂಮಿಯ ವ್ಯಾಸದ ಎಷ್ಟಿದೆ? ನಾಲ್ಕನೇ ಒಂದು. ನಾಲ್ಕನೇ ಒಂದಂದಾಗ ಭೂಮಿಯ ವ್ಯಾಸದ ನಾಲ್ಕನೇ ಒಂದಂದಾಗ ಒಂದು ನಾಲ್ಕಾಂಶ ಅಥವಾ ನಾಲ್ಕ್ ನಾಲ್ಕನೇ ಒಂದು ಅಂತೇಳಿ ಈ ರೀತಿಯಾಗಿ ನಾವು ಬರಿತಾ ಇದ್ದೀವಿ. ಹಾಗಾದ್ರೆ ಇದಕ್ಕಿದು ಏನಾಗಿದೆ? ಸಮವಾಗಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಗುಣಾಕಾರ ಬರ್ತದೆ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡಾಗ ಇದು ಕ್ಯಾನ್ಸಲ್ ಆಗಿ ನಾವು ಏನೊಂದು ಬರಿತೀವಿ, ಕೆಳಗಡೆ ಇಲ್ಲಿ ನಾಲ್ಕು ಇದ್ದದ್ದು ಇಲ್ಲಿ ಬರ್ತಾ ಇದೆ. ಇದಕ್ಕೆ ಒಂದು ಗುಣಾಕಾರ ಆದ್ರೆ ಅದು ಒಂದು ಮಾತ್ರ ಇದು ಭೂಮಿಯ ವ್ಯಾಸ ಅಂತೇಳಿ ಉಳಿತಾ ಇದೆ. ಹಾಗಾಗಿ ಈಗ ಇಲ್ಲೇನಿದೆ, ಚಂದ್ರನ ವ್ಯಾಸ is equal to ಭೂಮಿಯ ವ್ಯಾಸ ಡಿವೈಡೆಡ್ ಬೈ ಡಿವೈಡೆಡ್ ಬೈ ನಾಲ್ಕು ಅಂತಿದೆ. ಈಗ ನಾ ಇದನ್ನ ಏನ್ ಮಾಡ್ಬೇಕಂದ್ರೆ ಈ ನಾಲ್ಕನ್ನ ಈ ಕಡೆ ಕರೆದುಕೊಂಡು ಬಂದ್ರೆ ಇಲ್ಲಿ ಭಾಗಾಕಾರದಲ್ಲಿರೋದು ಇಲ್ಲಿ ಬಂದಾಗ ಏನಾಗ್ತಾ ಇದೆ, ಗುಣಾಕಾರ ಆಗ್ತಾ ಇದೆ. ಹಾಗಾಗಿ ನಾಲ್ಕು ಗುಣಿಸು ಚಂದ್ರನ ವ್ಯಾಸ, ನಾಲ್ಕು ಗುಣಿಸು ಚಂದ್ರನ ವ್ಯಾಸ is equal to ಇಲ್ಲಿ ಭೂಮಿಯ ವ್ಯಾಸ ಅಂತೇಳಿ ನಾವು ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತಾ ಇದೆ, ಒಂದು. ಹಾಗಾದ್ರೆ ಇಲ್ಲಿ ಚಂದ್ರನ ವ್ಯಾಸ ಚಂದ್ರನ ವ್ಯಾಸ ನಾಲ್ಕಿದ್ದಾಗ ಭೂಮಿಯ ವ್ಯಾಸ ಎಷ್ಟಾಗಿದೆ, ಒಂದಾಗಿದೆ. ಹಾಗಾದ್ರೆ ಭೂಮಿಯ ವ್ಯಾಸದ ನಾಲ್ಕು ಪಟ್ಟು ಏನಾಗಿರ್ತದೆ, ಚಂದ್ರನ ವ್ಯಾಸ ಚಂದ್ರನ ವ್ಯಾಸ ಆಗಿರ್ತದೆ ಅಂತೇಳಿ ನಾವು ಹೇಳ್ಬೋದು. ಹಾಗಾದ್ರೆ ನಮಗಿಲ್ಲಿ ಏನ್ ಕೇಳ್ತಾ ಇದ್ದಾರೆ, ಅವುಗಳ ಮೇಲ್ಮೈ ವಿಸ್ತೀರ್ಣಗಳು. ಹಾಗಾದ್ರೆ ಈ ಚಂದ್ರ ಮತ್ತು ಭೂಮಿ ಚಂದ್ರ ಮತ್ತು ಭೂಮಿ ಯಾವ ಆಕಾರದಲ್ಲಿ ಇರ್ತಾ ಇದೆ ಅಂದ್ರೆ ಗೋಳಾಕಾರದಲ್ಲಿ ಇರ್ತಾ ಇದೆ. ಗೋಳಾಕಾರದ ಮೇಲ್ಮೈ ವಿಸ್ತೀರ್ಣಗಳ ಸೂತ್ರ four pi R square. R ಅಂದ್ರೆ ತ್ರಿಜ್ಯ. ಹೀಗಾಗಿ ನಾವಿಲ್ಲಿ ಮುಖ್ಯವಾಗಿ ಏನ್ ಕಂಡುಹಿಡಬೇಕಂದ್ರೆ ವ್ಯಾಸವನ್ನ ಕೊಟ್ಟಿದ್ದಾರೆ, ವ್ಯಾಸವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಏನನ್ನ ತಿಳ್ಕೊಬೇಕು? ಇವುಗಳ ಒಂದು ತ್ರಿಜ್ಯವನ್ನ ತಿಳ್ಕೊಬೇಕು. ನಮ್ಗೆ ಈಗಾಗಲೇ ಗೊತ್ತಿದೆ, ಆ ವ್ಯಾಸದ ಅರ್ಧ ಏನಿರ್ತಾ ಇದೆ? ತ್ರಿಜ್ಯ. ವ್ಯಾಸದ ಅರ್ಧ ತ್ರಿಜ್ಯ ಇರ್ತಾ ಇದೆ. ಹಾಗಾಗಿ ನೋಡಿ, ಈ ಚಂದ್ರನ ಒಂದು ಚಂದ್ರನ ಮೇಲಿನ ತ್ರಿಜ್ಯ ಅಥವಾ ಚಂದ್ರನ ತ್ರಿಜ್ಯ, ಈ ಚಂದ್ರ ಎಷ್ಟು ತ್ರಿಜ್ಯವನ್ನು ಹೊಂದಿರ್ತಾನಂದ್ರೆ ಈಗ ನೋಡಿ, ವ್ಯಾಸ ಡಿವೈಡೆಡ್ ಬೈ ಟೂ ಅಂತೇಳಿ ಬರ್ತೈತೀವಿ. ಅಂದ್ರೆ ವ್ಯಾಸದ ಅರ್ಧ ಏನಿರ್ತಾ ಇದೆ? ತ್ರಿಜ್ಯ ಇರ್ತಾ ಇದೆ. ಈಗಾಗಲೇ ಇಲ್ಲಿ ಏನಿದೆ? ನಾಲ್ಕು ಅಂತ ಇದೆ, ಹೌದಾ? ಹಾಗಾದ್ರೆ ಇಲ್ಲಿ ವ್ಯಾಸ ಎಷ್ಟಿದೆ ಅಂತ ತಿಳ್ಕೊಳ್ಳೋಣ, ನಾಲ್ಕು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಎಷ್ಟಾಯ್ತು? ಎರಡು. ಎರಡು ಒಂದ್ಲೆ ಎರಡು ಎರಡ್ಲೆ ಎಷ್ಟಾಯ್ತು? ಎರಡು. ಎಷ್ಟಾಯ್ತು? ಇದು ಚಂದ್ರನ ತ್ರಿಜ್ಯ ಎಷ್ಟು ಬಂತು? ಎರಡು ಅಂತೇಳಿ ಬರ್ತಾ ಇದೆ. ಅದಾದ್ಮೇಲೆ ಆ, ನೋಡಿ ಭೂಮಿಯ ವ್ಯಾಸ. ನೋಡಿ ಭೂಮಿಯ ವ್ಯಾಸ ಈಗಾಗಲೇ ಏನಿದೆ? ಒಂದ್ ಅಂತಿದೆ. ಹಾಗಾದ್ರೆ ಇದನ್ನ ನಾವು ತ್ರಿಜ್ಯ, ಭೂಮಿಯ ತ್ರಿಜ್ಯವಾಗಿ ವಿಚಾರ ಮಾಡಿದಾಗ ವ್ಯಾಸ ಡಿವೈಡೆಡ್ ಬೈ ಟು. ಇಲ್ಲಿ ವ್ಯಾಸ ಎಷ್ಟಿದೆ? ಒಂದಿದೆ. ಹಾಗಾದ್ರೆ ಒಂದ್ ಎರಡು ಅಂಶ ಅಂತೇಳಿ ಆಗ್ತಾ ಇದೆ. ಹಾಗಾದ್ರೆ ನಾವಿದನ್ನ ಸೆಂಟಿಮೀಟರ್ ಅಂತೇಳಿ ಕೂಡ ನಾವು ಅದನ್ನ ಬರ್ಕೋಬಹುದು. ಈಗ ನಮಗೆ ಚಂದ್ರನ ತ್ರಿಜ್ಯ ಸಿಕ್ತು, ಭೂಮಿಯ ತ್ರಿಜ್ಯ ಸಿಕ್ತು. ಈಗ ನಮಗೆ ಎರಡು ಕಡೆಯದ್ದು ಏನ್ ಬೇಕಾಗಿದೆ? ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಚಂದ್ರನ ಮೇಲ್ಮೈ ವಿಸ್ತೀರ್ಣ is equal to ಏನ್ ಬೇಕಾಗಿದೆ? ಭೂಮಿಯ ಮೇಲ್ಮೈ ವಿಸ್ತೀರ್ಣ. ನೋಡಿ, ಇವು ವಿಸ್ತೀರ್ಣಗಳ ಅನುಪಾತ. ಹಾಗಾಗಿ ನಾ ಇದನ್ನ ಯಾವ ರೀತಿಯಾಗಿ ಬರ್ತು ಬರ್ಕೊಳ್ತೇನೆ, ಅನುಪಾತದ ರೂಪದಲ್ಲಿ ಬರೆದುಕೊಳ್ತಾ ಇದ್ದೀನಿ. ಈಗಾಗಲೇ ನಮಗೆ ಚಂದ್ರ ಅಂದ್ರೆ ಗೋಳಾಕಾರದಲ್ಲಿದೆ. ಹಾಗಾದ್ರೆ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದಾಗ ಫೋರ್ ಪೈ ಆರ್ ಸ್ಕ್ವೇರ್ ಅಂತೇಳಿ ಬರ್ತಾ ಇದೆ. ನೋಡಿ, ಫೋರ್ ಗುಣಿಸು ಪೈ ಗುಣಿಸು ಆರ್. ನೋಡಿ, ಆರ್ ಅಂದ್ರೇನು? ತ್ರಿಜ್ಯ. ಇಲ್ಲಿ ಎಷ್ಟಿದೆ? ಎರಡಿದೆ. ಇಲ್ಲಿ ಎಷ್ಟಿದೆ? ಎರಡಿದೆ. ಹಾಗಾಗಿ ಆ ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಅಂತ ಬರ್ತಾ ಇದೆ. ಅನುಪಾತ ಭೂಮಿ, ಭೂಮಿಯ ತ್ರಿಜ್ಯ ಒಂದ್ ಎರಡು ಅಂಶ, ನಾಲ್ಕು ಗುಣಿಸು ಪೈ, ನಾಲ್ಕು ಗುಣಿಸು ಪೈ, ಆಮೇಲೆ ಆರ್ ಸ್ಕ್ವೇರ್ ಅಂದಾಗ ಒಂದ್ ಎರಡು ಅಂಶ, ಆಮೇಲೆ ಏನಾಯ್ತು? ಸ್ಕ್ವೇರ್ ಅಂತೇಳಿ ಬಂತು. ಈಗ ನೋಡಿ ಯಾವ ರೀತಿಯಾಗಿ ಬರೆದುಕೊಳ್ಳೋಣ.
ನಾಲ್ಕು ಗುಣಿಸು ಪೈ ಗುಣಿಸು ಆ, ಎರಡು ಸ್ಕ್ವೇರ್ ಅಂದ್ರೆ ಎರಡು ಎರಡ್ಲೆ ನಾಲ್ಕಾಯ್ತು. ಅನುಪಾತ ನಾಲ್ಕು ಗುಣಿಸು ಪೈ ಗುಣಿಸು ಒಂದ್ ಎರಡು ಅಂಶ ಅಂದ್ರೆ ಒಂದ್ ನಾಲ್ಕು ಅಂಶ. ಅಂದ್ರೆ ಒಂದು ಸ್ಕ್ವೇರ್, ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು. ಈಗ ನೋಡಿ ಏನಾಗ್ತಾ ಇದೆ ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಯ್ತು. ಈಚೆ ಕಡೆನೂ ಪೈ ಇದೆ, ಈ ಕಡೆನೂ ಪೈ ಇದೆ ಅಂದಾಗ ಪೈ ಪೈ ಕ್ಯಾನ್ಸಲ್ ಆಯ್ತು. ಇಲ್ಲೆಲ್ಲ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಉಳಿತು? ಒಂದು ಮಾತ್ರ ಉಳಿತು, ಒಂದು ಉಳಿತು. ನಾಲ್ಕು ಗುಣಿಸು ನಾಲ್ಕು ಎಷ್ಟಾಯ್ತು? ಹದಿನಾರು ಅನುಪಾತ ಒಂದು. ಹಾಗಾಗಿ ನೋಡಿ, ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಎಷ್ಟು ಬಂತು? ಹದಿನಾರು ಅನುಪಾತ ಒಂದು. ಈ ರೀತಿಯಾಗಿ ಈ ಲೆಕ್ಕದ ಒಂದು ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.